ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಯ ಸಹಯೋಗದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರಿಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಎಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಉಪವಿಭಾಗಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾನಿಪ ಧ್ವನಿ ಜಿಲ್ಲಾಧ್ಯಕ್ಷ ಆರ್ ಡಿ ಬಾಬು, ದಲಿತ ಮುಖಂಡರಾದ ರಮೇಶ್ ಒಳಲ್ಗಿಡತ್, ದಿಲೀಪ್ ದಾಶಾಳ್, ಪ್ರಮುಖ ಪ್ರಮುಖ ರಾಜು ಮಸಳಿ ಅವರು ಮಾತನಾಡಿದರು. ನಗರದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ತಾಲೂಕಾ ಆಡಳಿತ ಸೌಧದಲ್ಲಿ ಜರುಗಿದ ಆಗಸ್ಟ್ ಹದಿನೈದರ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರು ಅವಮಾನ ಮಾಡಿದ್ದು ಅಲ್ಲದೆ ಪತ್ರಕರ್ತರ ಮೇಲೆ ಅಧಿಕಾರದ ದರ್ಪವನ್ನು ತೋರಿದ್ದಾರೆ. ಆದ್ದರಿಂದ ಅವರು ಆಗಸ್ಟ್ ಹದಿನೈದರಂದು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಲಾಗುವುದು ಹಾಗೂ ಶಾಸಕರಿಗೆ ಕಪ್ಪು ಬಟ್ಟೆ ತೋರಿಸಲಾಗುವುದು ಅಂತ ಹೇಳಿದರು. ಆದ್ದರಿಂದ ಕೂಡಲೇ ಸರ್ಕಾರ ಅವರ ಮೇಲೆ ಕ್ರಮವನ್ನು ಜರುಗಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಗಳ ಸದಸ್ಯರು, ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಜಮಖಂಡಿ ನಗರದ ಎ ಜಿ ದೇಸಾಯಿ ವೃತ್ತದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘಟನೆಗಳು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿರ್ತಕ್ಕಂಥ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ಮೂಲಕ ಆಕ್ರೋಶವನ್ನು ಹೊರಮಾಕ್ತಾ ಇದ್ದೀವಿ. ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿಯವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಅರ್ಪಿಸಿದ್ವಿ. ಆ ಮನವಿ ಏನಂದ್ರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿರ್ತಕ್ಕಂಥ ಪತ್ರಕರ್ತನ ಪತ್ರಕರ್ತರನ್ನು ಬಹಿರಂಗವಾಗಿ ಅವಮಾನಿಸಿದ್ದು ಹಾಗೂ ಅವರ ಮೇಲೆ ಗೂಂಡಾವರ್ತನೆಯನ್ನು ಮೆರೆದಿದ್ದು ಇಲ್ಲಿರ್ತಕ್ಕಂಥ ಶಾಸಕ ಜನಪ್ರತಿನಿಧಿ, ಬಹಳ ಗೌರವಾನ್ವಿತ ಜನಪ್ರತಿನಿಧಿ. ಯಾಕಂದ್ರೆ ಎಂ ಎಲ್ ಎ ಅಂದ್ರೆ ಈ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಒಬ್ಬ ವ್ಯಕ್ತಿ. ಅವರ ಒಂದು ನಡೆಯನ್ನ ನೋಡಿದ್ರ, ಗೂಂಡಾವರ್ತನೆಯನ್ನ ನೋಡಿದ್ರ ನಮಗನ್ಸ್ತೈತಿ ಇವ ಶಾಸಕ ಅಲ್ಲ, ಗೂಂಡಾವರ್ತನೆ ಮಾಡ್ಲಿಕ್ಕೆ ಲಾಯಕ. ಆತನ ಶಾಸಕರನ್ನ ಬಟ್ಟೆಗಳು ನೋಡ್ಬೋದು, ಏ ಏ ಅಂತ ಮಾತಾಡ್ತಾರೆ ಶಾಸಕ. ಇಲ್ಲಿರ್ತಕ್ಕಂಥ ಒಬ್ಬ ಶಾಸಕ ಪತ್ರಕರ್ತರ ಮೇಲೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ಎಲ್ಲಿ ಆದ್ರೂ ಅನ್ಯಾಯ ಆದ್ರೂ, ಅತ್ಯಾಚಾರ ಆದ್ರೂ, ದೌರ್ಜನ್ಯ ಆದ್ರೂ, ಸತ್ಯ ಆದ್ರೂ, ಒಪ್ಪಾದ್ರೂ, ಅಸತ್ಯ ಆದ್ರೂ ಖಂಡಿಸುವ ಏಕೈಕ ಮಾಧ್ಯಮ ಪತ್ರಿಕೋದ್ಯಮ. ಸೊ ಭಾರತ ಸಂವಿಧಾನದಲ್ಲಿ ಅದಕ್ಕೆ ನಾಲ್ಕನೇ ಅಂಗವನ್ನು ಕೊಟ್ಟಿರ್ತಾರೆ. ಸೊ ಹೀಗಾಗಿ ಬಹಳ ಪ್ರಮುಖವಾದ ಹುದ್ದೆ ಮತ್ತು ಹುದ್ದೆಯವರನ್ನ ಪತ್ರಕರ್ತರ ನೀವು ಅವಮಾನಿಸಿದ್ದೀರಿ. ಅದು ನೀವು ಅವ್ರಿಗೆ ಅವಮಾನಿಸಿದಲ್ಲ, ನಿಮಗೆ ನೀವು ಅವಮಾನ ಮಾಡಿಕೊಂಡಿರಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಸಾರ್ವಜನಿಕವಾಗಿ ನಿಮ್ಗೆ ಧಿಕ್ಕಾರ ಕೊಡ್ತಾರಂದ್ರ, ಪತ್ರಕರ್ತರೇ ನೇರವಾಗಿ ಅಧಿಕಾರಿಗಳಿಗೆ ಧಿಕ್ಕಾರ ಕೊಡ್ತಾರೋ, ಶಾಸಕರಿಗೆ ಧಿಕ್ಕಾರ ಕೊಡ್ತಾರಂದ್ರ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಜಮಖಂಡಿಯಲ್ಲಿ ಪ್ರಥಮವಾಗೈತೆ. ಸೊ ಈ ನಡೆಯನ್ನ ನಾವು ಸಾಕಷ್ಟು ಬಾರಿ ಖಂಡಿಸಿದ್ದೀವಿ. ಸುಮಾರು ಹತ್ತು ದಿನಗಳ ಗಡುವನ್ನು ನೀಡಿದ್ರು ಪತ್ರಕರ್ತರು. ಕೂಡಲೇ ಕ್ಷಮೆನೇ ಯಾಚಿಸಿದ್ರು. ಕ್ಷಮೆನೇ ಯಾಚಿಸಿದ್ರೆ ನಮ್ಮ ಹೋರಾಟಕ್ಕೆ ಬೆಲೆ ಸಿಗ್ತೈತಿ, ನಮಗೂ ಬೆಲೆ ಸಿಗ್ತೈತಿ ಅಂತ. ಆದ್ರೆ ಇಲ್ಲಿ ಇರ್ತಕ್ಕಂಥ ಶಾಸಕ ಹತ್ತು ದಿನಗಳ ಅವಧಿಯನ್ನು ಮೀರಿದ್ರು ಸಹಿತ ಯಾವುದೋ ಕ್ಷಮೆಯನ್ನ ಕೇಳಿಲ್ಲ. ಅಟ್ಲೀಸ್ಟ್ ಅವ್ರು ಕರೆದನ್ನ ನನ್ನ ಒಂದು ಸಂಧಾನ ಸಭೆ ಆದ್ರೂ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಸೊ ಹೀಗಾಗಿ ಅವರ ನಡೆಯನ್ನ ಖಂಡಿಸಿ, ಅವರ ಏನೋ ಗೂಂಡಾಗಿ ವರ್ತನೆಯನ್ನ ಖಂಡಿಸಿ ಇವತ್ತು ಬಹಿರಂಗವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಪ್ರತಿಭಟನೆ ಮೂಲಕ ತಮ್ಗೆ ಎಚ್ಚರಿಕೆ ಇರಲಿ. ಈ ಪ್ರತಿಭಟನೆ ಇವತ್ತಿಗೆ ನಿಲ್ಲೋದಿಲ್ಲ, ಸಾಂಕೇತಿಕವಾಗಿ ನೀವೇನಾದ್ರೂ ಕೂಡ್ಲೆ ಕ್ಷಮೆ ಕೇಳದೆ ಹೋದ್ರ ಜಮಖಂಡಿ ಒಳಗೆ ಇರ್ತೀರಿ, ಏನ್ ನಿಮ್ಮ ಮನೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ. ನೀವು ಏನಾದ್ರೂ ಕ್ಷಮೆ ಕೇಳದೆ ಹೋದ್ರೆ ಸಾರ್ವಜನಿಕವಾಗಿ ತಿರುಗಾಡ್ತೀರಲ್ಲ, ಅಲ್ಲಿ ನಿಮ್ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ಸೊ ಇಷ್ಟು ಹೇಳಿ ನನ್ನ ಒತ್ತಾಯ ಇದೆ ಐತಿ, ಕೂಡ್ಲೆ ತಾವು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ತಮ್ಮ ವೈಯಕ್ತಿಕ ಅಲ್ಲಿ ಸಾರ್ವಜನಿಕವಾಗಿ ಅವಮಾನ ಮಾಡಿದ್ದೀರಿ. ಸೊ ಅದನ್ನ ತಾವು ಕಡಾಖಂಡಿತವಾಗಿ ಕ್ಷಮೆ ಕೇಳಲೇಬೇಕು. ಸಾರ್ವಜನಿಕರ ಒತ್ತಾಯ ಐತಿ, ನಿಮ್ಮ ಒತ್ತಾಯ ಐತಿ. ಸೊ ಕ್ಷಮೆ ಕೇಳದೇ ಇದ್ರೆ ಮತ್ತೆ ಹೋರಾಟ ಯಥಾಸ್ಥಿತಿ ಜಮಖಂಡಿ ಬಂದು ಕರೆನೂ ಕೊಡ್ತೀವಂತ ತಮ್ಮ ಮೂಲಕ ಮಾಧ್ಯಮದ ಮೂಲಕ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಶಾಸಕ ಜಗದೀಶ್ ಗುಡಗುಂಟಿ ಪತ್ರಕರ್ತರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ, ಅಥವಾ ಯಾವ ಪತ್ರಿಕೆ ಇದು ರಿಜಿಸ್ಟರ್ ಇದೆಯಾ ಇಲ್ಲ. ಯಾಕಂದ್ರೆ ಪ- ಪ್ರತಿಯೊಂದು ಪತ್ರಿಕೆ ಕೂಡ ಇವತ್ತು ಎ ಸಿ ಆಫೀಸಿಂದ ರಿಜಿಸ್ಟರ್ ಆಗೇನೆ ಪೇಪರ್ಗಳು ಹೊರಗೆ ಬರ್ತವೆ. ಯಾಕಂದ್ರೆ ಅದು ಬರೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೆಹಲಿಯಲ್ಲಿ ಅದೊಂದು ಆರ್ ಎನ್ ಎ ಪಡೆದು ಬಂದಂತ ಪತ್ರಿಕೆಗಳಿರ್ತವೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರ್ಬೇಕು ನಿಮಗೆ. ಮತ್ತು ಯಾವುದೇ ಒಂದು ಸಂಘ ಸಂಸ್ಥೆ ಇವತ್ತು ಹುಟ್ಕೋತವೆ ಅಂದ್ರೆ ಅದು ರಿಜಿಸ್ಟರ್ ಆಗೇ ಹುಟ್ಕೊಂಡಿರ್ತದ. ಸುಮ್ ಸುಮ್ಮನೆ ಕಾಲ್ಪನಿಕ ಯಾವ್ದು ಉಟ್ಕೊಂಡಿರಂಗಿಲ್ಲ. ಹಾಗಾಗಿ ಆ, ಈ ಒಂದು ಆ, ವೇದಿಕೆ ಮುಖಾಂತರ ನಿಮಗೆ ಜಗದೀಶ್ ಗುಡಗುಂಟಿ ನಮ್ಮ ಶಾಸಕರಿಗೆ ಒಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಕೂಡಲೇ ಬಂದು ಈ ಒಂದು ಚಿಕ್ಕ ವಿಷಯಕ್ಕೆ ನೀವು ಕ್ಷಮಾಪಣೆ ಕೇಳಿದ್ರೆ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲುತ್ತೆ. ಇಲ್ಲವಾದಲ್ಲಿ ಇದು ಬಾಗಲಕೋಟೆ ಜಿಲ್ಲಾ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಈ ಒಂದು ಸಂಘಟನೆ ಹೋರಾಟ ಮಾಡುತ್ತೆ. ಯಾಕಂದ್ರೆ ಇವತ್ತು ಸರಿ ಸಮಾನ ಒಂದು ಕಾರ್ಯನಿರತ ಪತ್ರಕರ್ತರ ಒಂದು ಸಂಘ, ಆ, ಧ್ವನಿ ಸಂಘ ಏನಿದೆ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಇದೆ ಮತ್ತು ಎಲ್ಲ ಡಿ ಎಸ್ ಎಸ್ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಇವತ್ತು ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟ ಯಾಕೆ ಅಂದ್ರೆ ಸುಮ್ ಸುಮ್ಮನೆ ಹೋರಾಟ ಅಲ್ಲ. ನಿಮಗೆ ಈ ಶಾಸಕ ಸ್ಥಾನ ಯಾವ ರೀತಿ ಸಿಕ್ಕೋ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಒಬ್ರು ಉದ್ಯಮಿ, ಆ ಉದ್ಯಮದ ಬಗ್ಗೆ ಮಾತ್ರ ನೀವು ತಿಳ್ಕೊತೀರಿ. ಇಲ್ಲಿರುವಂತ ಜನರ ಕಷ್ಟ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಜಮಖಂಡಿನಗರದಲ್ಲಿ ಏನಾಗ್ತದೆ ನಿಮ್ಗೆ ಗೊತ್ತಿಲ್ಲ. ಇವತ್ತವರೆಗೂ ಯಾವುದೋ ಒಂದು ಅನುದಾನ ತಂದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಪತ್ರಕರ್ತರ ಬಗ್ಗೆ ಬಹಳ ಅವಹೇಳನವಾಗಿ ನೀವು ಮಾತಾಡ್ತಿರಲ್ಲ, ನಾಚಿಕೆ ಬರ್ಬೇಕು ನಿಮಗೆ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ಇವತ್ತು ನಮ್ಮ ಎಲ್ಲ ಪತ್ರಕರ್ತರ ಮುಖಾಂತರ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಕೂಡಲೇ ಕ್ಷಮಾಪಣೆ ಕೇಳಿ ಇಲ್ಲಿಗೆ ಈ ಒಂದು ಹೋರಾಟ ಮುಕ್ತಗೊಳಿಸಿ. ಇಲ್ಲವಾದಲ್ಲಿ ಮುಂದಿನ ದಿನ ನೀವೆಲ್ಲಿ ಹೋಗ್ತೀರಿ ಅಲ್ಲಿ ಕಪ್ಪು ಬಾವುಟದ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಅವರು ಶಾಸಕರದಾರು ಅವ್ರದ್ದು ಅವ್ರ ವಿರುದ್ಧ ಜಮಖಂಡಿ ದೇಸಾಯಿ ವೃತ್ತನಲ್ಲಿ ಪ್ರತಿಭಟನೆ ಎಲ್ಲ ಪತ್ರಿಕಾ ಮಿತ್ರರು ಹಾಗೂ ಸಂಘಟನೆದವರು, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆದವರು ಹೋರಾಟ ಇಟ್ಕೊಂಡಿಪ್ಪ ಅಂದ್ರ ಅವ್ರ ದುರಾದೃಷ್ಟ. ಯಾಕಪ್ಪ ಅಂದ್ರ ಪತ್ರಿಕಾ ಮಿತ್ರರಿಗೆ ಮಾನ್ಯ ಆಗಸ್ಟ್ ಹದಿನೈದರಂದು ಪೂರ್ವಭಾವಿ ಸಭೆ ಕರೆದಾಗ ಅವ್ರಿಗೆ ಅವಮಾನ ಎಸಗ್ಯಾರು. ಅವರು ಜಗದೀಶ್ ಗುಡಗುಂಟಿ ಅವರು ಆಗಸ್ಟ್ ಹದಿನೈದರಂದು ಪೋಲೋ ಮೈದಾನದಲ್ಲಿ ಏನ್ ಫಂಕ್ಷನ್ ಇರ್ತತಿ, ಅಲ್ಲಿ ಬಹಿರಂಗವಾಗಿ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಯಾಚನೆ ಮಾಡ್ಲಿಲ್ಲ ಅಂದ್ರ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ಅದಕ್ಕಾಗಿ ಜಗದೀಶ್ ಗುಡಗುಂಟಿ ಅವರು ಎಲ್ಲೇ ತಿರುಗಾಡಿದ್ರು, ಕ್ಷೇತ್ರ ತುಂಬಾ ಎಲ್ಲೇ ತಿರುಗಾಡಿದ್ರು ಅವ್ರಿಗೆ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ಅವ್ರಿಗೆ ಜಲ್ದಿ ಆದಷ್ಟು ಬೇಗ ಪತ್ರಕರ್ತರಿಗೆ ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂದ್ರೆ ನಾವು ಅವ್ರ ವಿರುದ್ಧ ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ನಮ್ಮ ಪತ್ರಕರ್ತದವರು ಮತ್ತು ಮೀಡಿಯಾದವರು, ಒಬ್ಬ ಎಮ್ ಎಲ್ ಎ ಏನವ್ರ ತಲೆಯಾಗ ಐತು, ಏನವ್ರದ ಏನ ಸಂಘಟನೆ ಮಾಡಕ್ ಅವ್ರ ಇದದಾರೋ ಇಲ್ಲೋ ಅದು ಏನ್ ದೇವ್ರಿಗೆ ಗೊತ್ತದ. ಒಂದು ಜಮಖಂಡಿ ತಾಲೂಕಿನ್ಯಾಗ ಒಬ್ಬ ಎಮ್ ಎಲ್ ಎ ಮಾಡಿದಾರೆ. ಎಮ್ ಎಲ್ ಎ ಯಾಕೆ ಮಾಡಿದ್ರು? ಇರ್ಲಪ್ಪ, ಒಬ್ಬ ಹೋರಾಟಗಾರ ಅದಾನ, ಚಲೋ ಅದಾನ ಅಂತಂದ ಒಂದು ಇದನ್ನ ಮಾಡಿದಾರೆ. ಮತ್ತು ಪತ್ರಕರ್ತವ್ರಿಗೆ ಅವಮಾನ ಮಾಡುದು, ಅವ್ರಿಗೆ ಎತ್ತ ಬೇಕಾದ್ ಮಾತಾಡೋದು, ಏನ್ ನಿಮ್ ಲೈಸೆನ್ಸ್ ಇಲ್ಲ, ನಿಮ್ದು ಇದಿಲ್ಲ ಅನ್ನುವಂಥದ ಆ ಹಕ್ಕ ನಮ್ಗೆ ಯಾರಿಗೂ ಇಲ್ಲ. ಸುದ್ದಿ ಎಲ್ಲಾ ಜನರಿಗೆ ಸುದ್ದಿ ಕೊಡ್ತಾರ ಅವ್ರು, ಕೆಟ್ಟು ಕೊಡ್ತಾರು, ಚಲೋನು ಕೊಡ್ತಾರು, ಕೆಟ್ಟ ಆದವ್ರಿಗೆ ಕೆಟ್ಟ ಮಾಡ್ತಾರ. ಅಂತವ್ರಿಗೆ ಒಂದು ಮೀಡಿಯಾದಾಗ ಸಾರ್ವಜನಿಕ ನೋಡಕ್ಕೆ ಒಂದು ಇದೈತಿ. ಇವರು ಈ ನಮೂನೆ ಶಾಸಕರ, ಈ ಶಾಸಕರ ಅನ್ನುವಂಥದ್ದು ನಮಗ ನಾಚಿಕೆ ಬರಾಕತೈತಿ. ಈ ಗುರುಗುಂಟಿಯವರು ಹಿಂಗ ಮಾಡಬಾರ್ದಿತ್ತು. ಒಂದ ನಾವು ಹೇಳಿದ್ವಿ, ಕ್ಷಮೆ ಕೇಳ್ರಿ, ಎಲ್ಲೋ ತಪ್ಪಾಗಿದ್ರು ಕ್ಷಮೆ ಕೇಳ್ರಿ ಅಂತ ಹೇಳಿದ್ವಿ ನಾವು. ಹೇಳಿದ್ರು ಅವರು ಗಾಡಿ ಅಂತ ಹೇಳಿದ್ ಮತ್ತೆ ಹೋಗುದು, ಮತ್ತೆ ಬರುದು, ಕೈ ಮಾಡಿ ಅವ್ರಿಗೆ ಪೇಪರ್ ಟಿವಿದವ್ರಿಗೆ ಹಿಂಗ ಕೈ ಮಾಡಿ ಹೇಳುದು, ಇದು ಅವಮಾನ. ಇದು ನಾವು ಖಂಡನೆ ಮಾಡ್ತೀವಿ. ಇದು ಈಗ ಇಷ್ಟೇ ಅಲ್ಲ, ನೀವು ಏನ ಅವ್ರಿಗೆ ತಪ್ಪಾಗೈತೆ ಅಂತಂದ ನೀವು ಕರೆದರೆ ಹೇಳ್ಬೇಕಾಗಿತ್ತ. ಇದು ನೀವು ಏನೂ ಮಾಡ್ಲಿಲ್ಲ. ಇದನ್ನ ದೊಡ್ಡದ ವಿಷಯ ಆಗ್ಬಿಡ್ತೈತಿ. ನಾಳೆ ನಿಮ್ಗ ಪೆಟ್ಟು ಹೆಂಗ್ ಆಕೈತೆ ಅಂದ್ರೆ ಸಾರ್ವಜನಿಕ ನಿಮ್ ತಲ್ಯಾಗ ಯಾರು ನಿಮ್ಗೆ ಓಟ್ ಹಾಕ್ಲಾರ್ದಂಗ ಆಕತಿ.